ನಮಸ್ಕಾರ ಎಲ್ರಿಗೂ, welcome to Pretty Silk. ಇವತ್ತಿನ ಈ ವಿಡಿಯೋದಲ್ಲಿ ಸೂಪರ್ ಹಿಟ್ ಆದಂತಹ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ತುಂಬ ಜನ ಸ್ಮಾಲ್ ಬಾರ್ಡರ್ಸಲ್ಲಿ ಬೇಕು ಅಂತ ಕೇಳಿದ್ರಿ, ಸೊ ಅವರಿಗೋಸ್ಕರ ತರಿಸಿದೀವಿ. ಜಸ್ಟ್ ಈಗ ತಾನೇ ಸ್ಟಾಕ್ ಬಂದಿದೆ, ತೋರಿಸ್ತಾ ಇದ್ದೀವಿ ಸ್ಯಾರೀಸ್ ಎಲ್ಲಾನು. ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಇದೆ. ಲಾಸ್ಟ್ ಟೈಮ್ ಇದರಲ್ಲಿ ಸ್ವಲ್ಪ ಕಲೆಕ್ಷನ್ ಬಂದಿತ್ತು, ಕಲರ್ಸ್ ಬೇಕು ಅಂತ ಕೇಳಿದ್ರಿ, ಅದಕ್ಕೋಸ್ಕರ ಕಲರ್ಸು ಬಂದಿದೆ. ಒಂದೊಂದೇ ಸ್ಯಾರಿ ಓಪನ್ ಮಾಡು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ ನೋಡಿ ಸ್ಯಾರೀಸು. ಫಸ್ಟ್ ಒನ್ ಬಂದು ಆರೆಂಜ್ ಶೇಡ್ಗೆ ಒಂಥರ ಕುಂಕುಮ ರೆಡ್ ಆ ಥರ ಕಲರ್ ಕಾಂಟ್ರಾಸ್ಟಲ್ಲಿದೆ ಸ್ಯಾರಿ. ಕಾಂಟ್ರಾಸ್ಟ್ ಇದೆ ಸ್ಯಾರಿ, ಬ್ಯೂಟಿಫುಲ್ ಆಗಿದೆ ಸ್ಯಾರಿ ಅಂತೂ. Light weight, soft. All over the sari ನಿಮಗೆ ಎಲಿಫೆಂಟ್ ಮೋಟಿವ್ ನೋಡ್ಕೊಳ್ತೀರಾ. ಸ್ಮಾಲ್ ಎರಡು ಸೈಡು ಈಕ್ವಲ್ ಬಾರ್ಡರ್ಸ್ ಬರುತ್ತೆ, ಹಾಗೆ ಗ್ರ್ಯಾಂಡ್ ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಅಂತೂ ಹೈಲೈಟ್ ಇದರಲ್ಲಿ, ಗ್ರ್ಯಾಂಡ್ ಬ್ರೊಕೆಟ್ ಬ್ಲೌಸ್ ಬರುತ್ತೆ ಈ ಸ್ಯಾರಿ. ಈ ಥರ ಇದೆ ಫಸ್ಟ್ ಬಂದು. ನೆಕ್ಸ್ಟ್ ಕಲರ್ ಬಂದು ಬಾಟಲ್ ಗ್ರೀನ್ಗೆ ಮರೂನ್ ಶೇಡ್ ಇದೆ. ಆಲ್ ಓವರ್ the sari motive ಇದೆ. ತುಂಬ ಜನ ಗ್ರೀನ್ಸಲ್ಲೂ ರೆಕಮೆಂಡ್ ಮಾಡಿದ್ರೆ ಗ್ರೀನ್ಸಲ್ಲಿ ತರಿಸಿ ಅಂತ. ಇದ್ರಲ್ಲಿ ಮಲ್ಟಿಪಲ್ಸ್ ಆಲ್ಸೋ ಬಂದಿದೆ. ಆಲ್ ಓವರ್ the sari ನಿಮಗೆ ಸೇಮ್ ಮೋಟಿವ್ ಬರುತ್ತೆ, ಈಕ್ವಲ್ ಬಾರ್ಡರ್, ರಿಚ್ ಗ್ರ್ಯಾಂಡ್ ಪಲ್ಲು ಬರುತ್ತೆ, ನೋಡ್ತಿರ್ತೀರಾ. Blouse contrast maroon blouse. Next one ಬಂದು ಮೆಜಂತಾ ಪಿಂಕ್ಗೆ ಲೈಟ್ ಡುವೆಲ್ ಶೇಡಲ್ಲಿರುವಂತಹ ಗ್ರೀನ್ ಸ್ಯಾರಿ ಇದೆ ನೋಡಿ. ಪಲ್ಲು ನೋಡ್ತಿದ್ದೀರಾ, ಗ್ರ್ಯಾಂಡ್ ಆಗಿದೆ. ಮೆಜಂತಾ ಪಿಂಕ್ಗೆ ಗ್ರೀನ್ ಬಾರ್ಡರ್ ಇದೆ, ಗ್ರೀನ್ ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಇದೆ ಸ್ಯಾರೀಸು. ಇದು ಒಂದು ನೆಕ್ಸ್ಟ್ ಒನ್ ಬಂದು ನಿಮಗೆ ಪಿಕಾಕ್ ಗ್ರೀನ್ ಬ್ಲೂ ಶೇಡ್ ಅಲ್ಲಿ ಇದೆ. ಇದಂತೂ ಸಖತ್ತಾಗಿದೆ ಕಾಂಬಿನೇಷನ್, ರಾಯಲ್ ಬ್ಲೂ ಕಾಂಟ್ರಾಸ್ಟ್ ಅಲ್ಲಿ ಇದೆ ಸ್ಯಾರಿ. ಬಾರ್ಡರ್ಸು ಅಷ್ಟೇ, ಎರಡು ಸೈಡು ಈಕ್ವಲ್ ಬಾರ್ಡರ್ ಇದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ. ನಿಮಗೆ ಸ್ಯಾರಿ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ತುಂಬಾ ಹತ್ರ ಹತ್ರ ಮೋಟಿವ್ಸ್ ಇದೆ, ಹಾಗೆ ಸ್ಯಾರಿ ದೂರ ಹೋಗ್ತಾ ಹೋಗ್ತಾ ಸ್ವಲ್ಪ ಮೋಟಿವ್ಸು ದೂರ ದೂರ ಆಗುತ್ತೆ. ಈ ತರ ಬರುತ್ತೆ ಸ್ಯಾರಿ, ಮೋಟಿವ್ಸ್ ಅಲ್ಲಿ ದೂರ ದೂರ ಆಗುತ್ತೆ. ಸೊ ಈ ತರ ಇದೆ. ನೆಕ್ಸ್ಟ್ ಕಲರ್ ಬಂದು ನೇವಿ ಬ್ಲೂಗೆ ಬಾಟಲ್ ಗ್ರೀನ್ ಇದೆ. ಬಾಟಲ್ ಗ್ರೀನ್ ಕಾಂಟ್ರಾಸ್ಟ್ಗೆ ನೇವಿ ಬ್ಲೂ ಇದೆ. ಆಲ್ ಓವರ್ the sari ನಿಮಗೆ ಸೇಮ್ ಎಲಿಫೆಂಟ್ ಬುಟ್ಟಾಸ್ ಇದೆ, ಈಕ್ವಲ್ ಬಾರ್ಡರ್ ಇದೆ. ಸ್ಯಾರಿ ಏನಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಪರ್ಟಿಕ್ಯುಲರ್ ಸ್ಯಾರಿ ಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡ್ಕೋಬಹುದು ಸ್ಯಾರೀಸ್ ಯಾವ್ದಾದ್ರು ಇಷ್ಟ ಆದ್ರೆ. ನೆಕ್ಸ್ಟ್ ಕಲರ್ ಬಂದು ಲೈಟ್ ಬ್ಲೂ, ಲೈಟ್ ಬ್ಲೂಗೆ ಡಾರ್ಕ್ ಬ್ಲೂ ತರ ಶೇಡ್ ಇದೆ. ಸೂಪರ್ ಆಗಿದೆ ಇದು ಕಾಂಟ್ರಾಸ್ಟ್. ಈ ಸರಿ ಎಲ್ಲಾದ್ರಲ್ಲೂ ಸೂಪರ್ ಆಗಿರೋ ಕಾಂಟ್ರಾಸ್ಟ್ ಇದೆ. ಸ್ಯಾರಿ ಪಲ್ಲು, ಸ್ಯಾರಿ ಯಾವ್ದೇ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡ್ಕೋಬಹುದು.
ಇದು ಚೆನ್ನಾಗಿದೆ ನೋಡು.
ನೆಕ್ಸ್ಟ್ ಬಂದು ಡಾರ್ಕ್ ವೈನ್ ಶೇಡ್, ಆ ಥರಕ್ಕೆ ಒಂಥರ ರೆಡ್ ಪಿಂಕಿಶ್ ಕುಂಕುಮ ಶೇಡ್ ಬರುತ್ತಲ್ಲ, ಆ ಥರ ಕಲರ್ ಇದು. ಸಾರಿ ಅಂತೂ ಸೂಪರ್ ಲೈಟ್ ವೆಯ್ಟ್ ಸಾಫ್ಟ್ ಇದೆ. ತುಂಬ ಜನ ಏಜ್ ಆಗಿರೋರಿಗೆಲ್ಲಾನು ಈ ಥರ ಸ್ಮಾಲ್ ಬಾರ್ಡರ್ಸಲ್ಲಿ ಬೇಕು, ಅಮ್ಮನಿಗೆ ಬೇಕು ಅಂತೆಲ್ಲ ಕೇಳಿ ತೊಗೊಂಡು ಹೋಗ್ತಿದ್ರು. ಯಾರಾದರೂ ರಿಕ್ವೈರ್ಮೆಂಟ್ ಇದ್ದವರು ತೊಗೋಬೋದು. ತುಂಬ ಚೆನ್ನಾಗಿದೆ. ಸಾರಿನೂ ಅಷ್ಟೇ ತುಂಬಾನೇ ಸಾಫ್ಟ್ ಇದೆ, ಸ್ಟಿಫ್ ಇಲ್ಲ. ನೋಡ್ಬೋದು, ಫ್ಲೋಯಿ ಬರುತ್ತೆ ಸಾರಿ. ಲಾಸ್ಟ್ ಒನ್ ಬಂದು ಪರ್ಪಲ್ಗೆ ಪಿಂಕಿಶ್ ರೆಡ್ ಬರುತ್ತೆ, ಆ ಥರ ಸಾರಿ ಇದು. ಸಾರಿ ಸಾಫ್ಟ್ ಲೈಟ್ ವೇಟ್ ಬರುತ್ತೆ.
ಅಲ್ಲ ಅಲ್ಲ.
ಸೇಮ್ ಈಕ್ವಲ್ ಬಾರ್ಡರ್ಸ್ ಬರುತ್ತೆ ಸಾರಿ ಬಂದು.
ಕಡ್ಡಿ ಬನಾರಸ್ ಆ ಥರ ಎಲ್ಲ ಬರುತ್ತೆ.
ಇದು ಬ್ಲೌಸ್ ಇದೆ ಕಾಂಟ್ರಾಸ್ಟ್ ಅಲ್ಲಿ ಪರ್ಪಲ್ ಶೇಡ್. ಈ ವಿಡಿಯೋ ನೋಡ್ತೀರಾ, ಯಾವ್ದಾದ್ರು ಸಾರಿ ಇಷ್ಟ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. Thank you.